ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ. ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮೂರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಗಂಡು ಮಕ್ಕಳ ಒಂದು ಫೇಸ್ ಕೇರ್, ಮುಖದ ಒಂದು ಕಾಂತಿಯನ್ನು, ಗಂಡು ಮಕ್ಕಳಲ್ಲಿ ಮುಖದ ಒಂದು ಸೌಂದರ್ಯವನ್ನು ಹೆಚ್ಚಿಸ್ತಕ್ಕಂಥ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ನೋಡೋಣ. ಮುಖ್ಯವಾಗಿ ಗಂಡು ಮಕ್ಕಳಲ್ಲಿ ಮುಖದಲ್ಲಿ ಕಾಂತಿ, ಓಜಸ್ಸು, ತೇಜಸ್ಸು ಇದು ಬರಬೇಕು ಅಂತ ಹೇಳಿದ್ರೆ ಪುರುಷಾರ್ಥವೇ ಅದಕ್ಕೆ ಮೂಲ ಶಕ್ತಿ ಅಂತ ನಾವು ಪ್ರಪ್ರಥಮವಾಗಿ ಆಧ್ಯಾತ್ಮಿಕ ಸಂದೇಶವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಪುರುಷಾರ್ಥ ಮಾಡಬೇಕು. ಒಬ್ಬ ಮನುಷ್ಯ ಕಾಯಕನಿಷ್ಠನಾಗಿದ್ದರೆ ಅವನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸಹಜವಾಗಿಯೇ ಸರಿಯಾದ ರೀತಿಯಲ್ಲಿ ಹಾರ್ಮೋನುಗಳ ವ್ಯವಸ್ಥೆಯಲ್ಲಿ, ಸಂಚಾರ, ರಕ್ತ ಸಂಚಾರದ ವ್ಯವಸ್ಥೆಯಲ್ಲಿ ಚೆನ್ನಾಗಿರ್ತಕ್ಕಂಥ ಸುವ್ಯವಸ್ಥಿತವಾಗಿರ್ತಕ್ಕಂಥ ಆರೋಗ್ಯ ಒಳಗಡೆ ಗಟ್ಟಿಯಾಗಿರ್ತದೆ. ಅಂಥ ಸಂದರ್ಭದಲ್ಲಿ ಅವರ ಮುಖದಲ್ಲಿ ಕಾಂತಿ ಇದ್ದೇ ಇರ್ತದೆ. ಇನ್ನು ಸೌಂದರ್ಯದ ಒಂದು ವಿಚಾರಕ್ಕೆ ಬಂದಾಗ ಕಾಂತಿಯ ಜೊತೆಗೆ ತುಂಬ ಸೌಂದರ್ಯಮಯವಾಗಿ ಸುಂದರಮಯವಾಗಿ ಕಾಣಬೇಕು ಅಂತ ಗಂಡು ಮಕ್ಕಳಲ್ಲಿ ಒಂದು ಆಸೆ ಇರ್ತದೆ. ಅದಕ್ಕೆ ತಮಗಾಗಿ ಈ ಎಪಿಸೋಡ್. ಹೆಣ್ಮಕ್ಳು ಅವರು ಸೌಂದರ್ಯ ಪ್ರಿಯರು, ಅವರು ಬಹಳ ತಮ್ಮ ಒಂದು ಮುಖದ ಕಾಂತಿಗೆ, ಒಂದು ಬ್ಯೂಟಿಗೆ ಬಹಳ ಒತ್ತು ಕೊಟ್ಟು ಕೆಲವೊಂದಿಷ್ಟು ಏನೋ ಫೇಸ್ ಪ್ಯಾಕು ಅದು ಇದೆಲ್ಲ ಮಾಡ್ಕೊಳ್ತಿರ್ತಾರೆ. ಆದರೆ ಗಂಡು ಹುಡುಗರಿಗೆ ಅದರ ಬಗ್ಗೆ ಅರಿವಿರೋದಿಲ್ಲ. ಆದರೆ ಕೆಲವು ಜನರಿಗೆ ಮಾತ್ರ ಆ ಸೌಂದರ್ಯದ ಕಾಳಜಿ ಇರ್ತದೆ. ಎಲ್ಲರೂ ಚೆನ್ನಾಗಿ ಕಾಣಿಸ್ಬೇಕು. ಆ ಬಾಹ್ಯ ಸೌಂದರ್ಯದ ಜೊತೆಗೆ ಆಂತರಿಕ ಸೌಂದರ್ಯನೂ ಕೂಡ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ಈ ಒಂದು ಮುಖದ ಕಾಂತಿಗೆ ಗಂಡು ಮಕ್ಕಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಫೇಸ್ ಪ್ಯಾಕನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಅದೇನೆಂದರೆ, ಮೊದಲನೇದು aloe vera face pack. Aloe vera ಜೆಲ್ಲನ್ನು ತೆಗೆದುಕೊಳ್ಳಿ. ಆ ಅಲೋವೆರಾ ಜೆಲ್ನಲ್ಲಿ ನೀವೇನು ಮಿಕ್ಸ್ ಮಾಡಬೇಕು ಅಂತ ಹೇಳಿದ್ರೆ, ಈ ಕರಿಬೇವಿನ ಎಲೆಯ ಪೇಸ್ಟು ಎಷ್ಟು ಅಂತ ಹೇಳಿದ್ರೆ, ಒಂದು 100 ಗ್ರಾಮ್ನಷ್ಟು ಅಲೋವೆರಾದ ಪೇಸ್ಟ್ ಇದ್ದರೆ ಅದರಲ್ಲಿ ಒಂದು 10 ಗ್ರಾಮ್ನಷ್ಟು ಕರಿಬೇವಿನ ಎಲೆಯ ಪೇಸ್ಟು. ಯಾಕಂದರೆ ಇದು the best anti accident, ಆಮೇಲೆ ಇದು the best cleansing agent ಅಂತ ಕರೀಬೋದು ಕರಿಬೇವು. ಅದೇನು ಮಾಡುತ್ತೆ, ಒಳಗಿರ್ತಕ್ಕಂಥ ಒಂದು ಟಾಕ್ಸಿಸಿಟಿಯನ್ನು, ಚರ್ಮದ ರಂಧ್ರಗಳಲ್ಲಿರ್ತಕ್ಕಂಥ ಟಾಕ್ಸಿಸಿಟಿ ಬೇಗ ತೆಗೀತದೆ. ಅಲೋವೆರಾ ಅಂತ ಹೇಳಿದ್ರೆ it is a best beauty product ಅಂತ ನಾವು ಹೇಳ್ಬೋದು. ಹಾಗೆ ಅದನ್ನು ಹಾಕಿ ಅದರ ಜೊತೆಯಲ್ಲಿ ಏನು ಹಾಕಬೇಕು ಅಂತ ಹೇಳಿದ್ರೆ, ಒಂದು 50 ಗ್ರಾಮ್ನಷ್ಟು ಮುಲ್ತಾನಿ ಮಿಟ್ಟಿಯನ್ನು ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. 50 ಗ್ರಾಮ್ನಷ್ಟು ಅದರಲ್ಲಿ ಈ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಳಿ.
ಹಾಗೆ ಇವಿಷ್ಟೆಲ್ಲ ಸೇರಿಸ್ಕೊಳ್ಬೇಕು. ಅರ್ಧ ಅಥವಾ ಒಂದು ನಿಂಬೆಹಣ್ಣಿನ ರಸವನ್ನು ಅದಕ್ಕೆ ಸೇರಿಸ್ಕೋಬೇಕು. ಇವಿಷ್ಟೆಲ್ಲ ಹಾಕಿ ಅದನ್ನು ಚೆನ್ನಾಗಿ ರುಬ್ಕೊಳ್ಬೇಕು ಮಿಕ್ಸಿಯಲ್ಲಿ, ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಆ ಪೇಸ್ಟನ್ನು ಮುಖಕ್ಕೆ ಲೇಪಿಸಬೇಕು. ಲೇಪಿಸಿ ಮೊದಲು ಏನು ಮಾಡಬೇಕು, ಅದನ್ನು ಮಸಾಜ್ ಮಾಡ್ಕೊಳ್ಬೇಕು. ಅದನ್ನು ತಗೊಂಡು ತಗೊಂಡು ಮಸಾಜ್ ಮಾಡ್ಕೊಳ್ಳೋದು, ಕಣ್ಣಿನ ಒಳಗಡೆ ಹೋಗದಂಗೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಒಂದು 15-20 ನಿಮಿಷ, ಒಂದು ಅರ್ಧ ಗಂಟೆವರೆಗೂ ಅದನ್ನು ಮಸಾಜ್ ಮಾಡಿಕೊಂಡು ಆಮೇಲೆ ದಪ್ಪ ಅದನ್ನು ಪಟ್ ಥರ ಲೇಪನ ಮಾಡ್ಕೊಳ್ಬೇಕು. ಮಾಡಿಕೊಂಡು ಮುಖಕ್ಕೆ ಎಲ್ಲವೂ ಇಲ್ಲಿ ಕುತ್ತಿಗೆವರೆಗೂ ಮಾಡ್ಕೊಳ್ಳೋದು. ಆಮೇಲೆ 1 ಅವರ್ ಬಿಡಬೇಕು. ಅದನ್ನು ಬಿಟ್ಟು ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಚೆನ್ನಾಗಿ ತಣ್ಣೀರಿನಿಂದ ಮುಖ ತೊಳಿಬೇಕು. ತಣ್ಣೀರಿನಿಂದ ಇದಿಷ್ಟು ಮಾಡಿದ್ರೆ ಆ ಒಂದು ತಾಸಲ್ಲಿ ಒಂಥರ ವಜ್ರದ ಥರ ಗೋಲ್ಡನ್ ಶೈನಿಂಗ್ ಬರ್ತದೆ ನಿಮ್ಮ ಫೇಸ್ಗೆ. ಇದು ನ್ಯಾಚುರಲ್ ಫೇಸ್ ಪ್ಯಾಕ್ ಒಂದನೇದು. ಗಂಡು ಮಕ್ಕಳಿಗೆ ವಿಶೇಷವಾಗಿ ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಾಂತಿಯನ್ನು ವೃದ್ಧಿಸುತ್ತೆ. ಯಾಕಂದರೆ ಹಾರ್ಮೋನ್ಸ್ಗಳ ಒಂದು ಅಂಶಗಳಲ್ಲಿ ಗಂಡು ಮಕ್ಕಳಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಹಾರ್ಮೋನ್ಸ್ಗಳು, ಮುಖ್ಯವಾಗಿ ಇಲ್ಲಿ ಟೆಸ್ಟೋಸ್ಟಿರಾನ್ ಅಂತಕ್ಕಂಥದ್ದು ಗಂಡು ಮಕ್ಕಳಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಹಾಗಾಗಿ ಹೆಣ್ಮಕ್ಳಲ್ಲಿರ್ತಕ್ಕಂಥ ಹಾರ್ಮೋನ್ಸ್ಗಳಿಗೆ ಗಂಡು ಮಕ್ಕಳಲ್ಲಿರ್ತಕ್ಕಂಥ ಹಾರ್ಮೋನ್ಸ್ಗಳ ವ್ಯತ್ಯಾಸದಿಂದ ಗಂಡು ಮಕ್ಕಳ ಚರ್ಮ ಒಂದು ಸ್ವಲ್ಪ ರಫ್ ಇರ್ತದೆ. ಅದಕ್ಕೆ ಅದನ್ನು ಮೃದುಗೊಳಿಸ್ತಕ್ಕಂಥ, ಹದಗೊಳಿಸ್ತಕ್ಕಂಥ, ಅದರಲ್ಲಿ ಶೈನಿಂಗನ್ನು ಉಂಟು ಮಾಡ್ತಕ್ಕಂಥ ಮನೆಮದ್ದುಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇನ್ನು ಎರಡನೇದು ಏನಂತ ಹೇಳಿದ್ರೆ, 100 ಗ್ರಾಮ್ನಷ್ಟು ಕಡಲೆ ಹಿಟ್ಟು ತೆಗೆದುಕೊಳ್ಳಿ, ಪ್ಯೂರ್ ಕಡಲೆ ಹಿಟ್ಟು. ಆಮೇಲೆ ಅದರಲ್ಲಿ ಪೇಸ್ಟ್ ಆಗಲಿಕ್ಕೆ ಬೇಕಾದಷ್ಟು ಹಾಲಿನ ಕೆನೆಯನ್ನು ತೆಗೆದುಕೊಳ್ಳಿ. ಅದು 100 ಗ್ರಾಮ್ ಕಡಲೆ ಹಿಟ್ಟನ್ನು ಪೇಸ್ಟ್ ಮಾಡ್ಬೇಕು. ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿಕ್ಕೆ ಎಷ್ಟು ಹದವಾಗಿ ಬೇಕಾಗುತ್ತೆ ಅಷ್ಟು ಹಾಲಿನ ಕೆನೆ ಅಥವಾ ಮೊಸರಿನ ಮೇಲಿರ್ತಕ್ಕಂಥ ಕೆನೆಯನ್ನು ಸೇರಿಸ್ಕೊಳ್ಳಿ. ಅದನ್ನು ಚೆನ್ನಾಗಿ ಪೇಸ್ಟ್ ತಯಾರಿಸ್ಕೊಳ್ಳಿ, ಆಯ್ತಲ್ಲ. ಆ ಪೇಸ್ಟನ್ನು ಮುಖಕ್ಕೆ ಅದೇ ರೀತಿ ಮಸಾಜ್ ಮಾಡಿಕೊಂಡು ಲೇಪನ ಹಾಕ್ಕೊಂಡು 1 ಅವರ್ ನಂತರ ಮುಖ ತೊಳೆಯೋದ್ರಿಂದನೂ ಕೂಡ ಮುಖದ ಕಾಂತಿ ವೃದ್ಧಿಯಾಗುತ್ತೆ. ಇನ್ನು ಮೂರನೇ ಫೇಸ್ ಪ್ಯಾಕ್ ಏನಂದರೆ ಶ್ರೀಗಂಧ. ಶ್ರೀಗಂಧವನ್ನು ನುಣ್ಣಗೆ ಅದನ್ನು ಏನಂದರೆ ಕೊರಡನ್ನು, ಆ ಶ್ರೀಗಂಧದ ಕಟ್ಟಿಗೆಯನ್ನು ಕೊರಡಿನಲ್ಲಿ ತಿಕ್ಕಿದರೆ ಅದು ಪೇಸ್ಟ್ ಆಗುತ್ತೆ. ಆ ಒಂದು ತೆಗೆದಿರ್ತಕ್ಕಂಥ ಶ್ರೀಗಂಧ ಎಷ್ಟು ಇರಬೇಕು ಅಂತ ಹೇಳಿದ್ರೆ ನಮಗೆ ಫೇಸಿಗೆ ಎಷ್ಟು ಸಾಕಾಗಬೇಕು ಅಷ್ಟು ನಾವು ಅದನ್ನು ರೆಡಿ ಮಾಡ್ಕೊಳ್ಬೇಕು. ಕೆಲವರಿಗೆ 4ರಿಂದ 6 ಚಮಚ ಸಾಕಾಗುತ್ತೆ ಅಷ್ಟು ಅದರ ಪೇಸ್ಟು, ಶ್ರೀಗಂಧದ ಪೇಸ್ಟು ತೆಗೆದುಕೊಳ್ಳಿ. ಅದರ ಜೊತೆಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ಅದರ ಸಮ ಪ್ರಮಾಣದಲ್ಲಿ ನೀವು ಏನು ಮಾಡಬೇಕು, ಕಡಲೆ ಹಿಟ್ಟನ್ನು ಬೆರೆಸಬೇಕು ಶ್ರೀಗಂಧದ ಜೊತೆಗೆ.
ಆಮೇಲೆ ಅಷ್ಟೇ ಸಮ ಪ್ರಮಾಣದಲ್ಲಿ ಕಡಲೆ ಹಿಟ್ಟನ್ನು ಬೆರೆಸಬೇಕು. ಇದೆಲ್ಲ ಮೂರು ಸೇರಿಸಿದಾಗ ಅದು ಗಟ್ಟಿ ಆಗುತ್ತೆ. ಅದನ್ನು ಮತ್ತೀಗ ತೆಳು ಮಾಡಬೇಕಲ್ಲ, ತೆಳು ಮಾಡಲಿಕ್ಕೋಸ್ಕರ ಏನು ಮಾಡಬೇಕು ಅಂತ ಹೇಳಿದ್ರೆ ಎಳೆನೀರನ್ನು ಅದರಲ್ಲಿ ಹಾಕಿ ಸ್ವಲ್ಪ ಪೇಸ್ಟ್ ಲೆಕ್ಕದಲ್ಲಿ ಪೇಸ್ಟ್ ಆ ಒಂದು ವ್ಯವಸ್ಥೆಗೆ ಅದು ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಷ್ಟು ಅದನ್ನು ಕಲಸ್ಕೊಳ್ಳಿಕ್ಕೆ ಎಳ್ನೀರನ್ನು ಬಳಸಬೇಕು. ಬಳಸಿ ಅದನ್ನು ಪೇಸ್ಟ್ ಥರ ತಯಾರಿಸ್ಕೊಂಡು ಅದರಿಂದನೂ ಕೂಡ ಮುಖಕ್ಕೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಅದನ್ನು ಲೇಪನ ಥರ ಹಾಕ್ಕೊಂಡು ಒಂದು ತಾಸಿನ ನಂತರ ನೀವು ತಣ್ಣೀರಿನಿಂದ ಅಥವಾ ಎಳನೀರಿನಿಂದನೇ ಮುಖ ತೊಳೆಯೋದ್ರಿಂದ ತುಂಬ ಗ್ಲೋ ಬರ್ತದೆ ಫೇಸ್ಗೆ ಅದ್ಭುತವಾಗಿ. ಈ ಲೇಪನವನ್ನು, ಈ ಒಂದು ಫೇಸ್ ಪ್ಯಾಕ್ಗಳನ್ನು ತಾವು ವಾರಕ್ಕೆ 2 ಬಾರಿ ಮಾಡ್ಕೊಳ್ಳಿ. ಒಂದು 3-4 ತಿಂಗಳು ಮಾಡ್ಕೊಳ್ಳೋಷ್ಟರಲ್ಲಿ ನಿಮ್ಮ ಮುಖದ ಕಾಂತಿ ವೃದ್ಧಿಯಾಗುತ್ತೆ. ಮುಖದ ಮೇಲಿರುವ ಮೊಡವೆಗಳು, ಕಪ್ಪು ಕಲೆಗಳು, ರಿಂಕಲ್ಸ್ ಇವೆಲ್ಲವೂ ಕೂಡ ದೂರ ಆಗ್ತವೆ. The best men's face care ಅಂತ ನಾವು ಇದನ್ನು ಕರಿಬಹುದು. ಇದನ್ನು ಮಾಡ್ಕೊಳ್ಳೋದ್ರ ಮೂಲಕ ತಮ್ಮ ಮುಖದ ಕಾಂತಿಯನ್ನು ವೃದ್ಧಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಆದ್ಮೇಲೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳನ್ನು ಯೋಗ ಮತ್ತು ಆಯುರ್ವೇದದ ಚಿಕಿತ್ಸೆ ಮತ್ತು ಔಷಧಿ ಉಪಚಾರಗಳಿಂದ ಸರಿಪಡಿಸ್ಕೊಳ್ಬಹುದು. ಸರಿಪಡಿಸ್ತೇನೆ ಅಂತಕ್ಕಂಥದ್ದನ್ನ ಹೇಳ್ತಲ್ಲ, ತಾವು ಸರಿಪಡಿಸ್ಕೊಳ್ಬಹುದು ಅಂತ ಹೇಳ್ತಾ ಇದ್ದೇನೆ. ಅಂದರೆ ಔಷಧಿ, ಯೋಗದ ಜೊತೆಗೆ ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ಕೂಡ ಬದಲಾಯಿಸ್ಕೊಳ್ಳೋದು ಬಹಳ ಮುಖ್ಯ. ನಮ್ಮ ಆಶ್ರಮದಲ್ಲಿ ಉತ್ತಮ ಆರೋಗ್ಯಕ್ಕಾಗಿ, ನೂರಾರು ವರ್ಷ ಆರೋಗ್ಯವಾಗಿ ಚೆನ್ನಾಗಿ ಬದುಕಲಿಕ್ಕಾಗಿ ಆಹಾರ ಪದ್ಧತಿ, ಜೀವನ ಪದ್ಧತಿ, ಯೋಗ ಇವುಗಳ ಒಂದು ತರಬೇತಿಯನ್ನು ಕೊಡ್ತಾ ಇರ್ತೇವೆ. ಪ್ರತಿ ತಿಂಗಳು 5 ದಿವಸದ ಶಿಬಿರ ಇರ್ತದೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.